ಮೀಡಿಯಾ ಮಿತ್ರರೇ ಮತ್ತು ಸಾರ್ವಜನಿಕರೇ, ತಮ್ಮೆಲ್ಲರಿಗೂ ಗೊತ್ತಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅಂದರೆ ನಮ್ಮನ್ನು ಸದಾ ಕಾಪಾಡೋದಲ್ಲಿ ನೀವೆಲ್ಲರೂ ಎಷ್ಟೋ ಕಷ್ಟಪಟ್ಟು, ಎಷ್ಟೋ ಪ್ರೆಷರ್ಸ್ ಎಲ್ಲದನ್ನು ತಾವು ತಟ್ಕೊಂಡು ಸಮಾಜಕ್ಕೋಸ್ಕರ, ಸಮಾಜ ಹಿತಕ್ಕೋಸ್ಕರ 24 ಗಂಟೆ ಕಷ್ಟಪಟ್ಟು ತಾವೆಲ್ಲರೂ ಎಲ್ಲರಿಗೂ ಆದರ್ಶನೀಯರು. ತಮ್ಮ ಹೆಲ್ತು ಮತ್ತು ಪರ್ಸನಲ್ ಲೈಫ್ನಲ್ಲಿ ಎಲ್ಲ ಬ್ಯಾಲೆನ್ಸ್ ಆಗಬೇಕಂದ್ರೆ ಈ ರೀತಿನಲ್ಲಿ ಸ್ಪೋರ್ಟ್ಸ್ ಮೀಟ್ ಭಾಳ ಇಂಪಾರ್ಟೆಂಟು, ಕ್ರೀಡಾ ಸ್ಫೂರ್ತಿನೂ ಭಾಳ ಇಂಪಾರ್ಟೆಂಟು. ತಾವು ಫೀಲ್ಡ್ನಲ್ಲಿ ತೋರಿಸಿದ್ದ ಈ ಎಷ್ಟೋ ಕಾಂಪಿಟೆನ್ಸ್ನು ಇಲ್ಲಿ ತಾವೆಲ್ಲರೂ ತೋರಿಸ್ತಾ ಇದ್ದೀರಿ, ನಾನು ನೋಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಆಲ್ಸೋ ಭಾಗವಹಿಸಿದ್ದೀನಿ. ಸೊ ತಮ್ಮೆಲ್ಲರಿಗೂ ಈ ಕ್ರೀಡಾ ಸ್ಫೂರ್ತಿ, ಕ್ರೀಡಾ ಸ್ಪೋರ್ಟ್ಸ್ ಇದರಲ್ಲಿ ಒಳ್ಳೆ ರೀತಿಯಲ್ಲಿ ಪ್ರತಿಭಾ ತೋರಿಸಿ ನಮ್ಮಕ್ಕೂ ಎಲ್ಲರಿಗೂ ಸಮಾಜಕ್ಕೆ ಒಂದು ಆದರ್ಶವಾಗಿ ಇರಬೇಕು ಅಂತ ಕೇಳ್ಕೊಂತ ತಮ್ಮೆಲ್ಲರಿಗೂ ನನಗೆ ಅವಕಾಶ ಕೊಟ್ಟು ಎಲ್ಲರಿಗೂ ವಂದಿಸ್ತಾ ಒಂದು ಮಾತನ್ನು ಮುಗಿಸ್ತೇನೆ.
ಯೂರಾಲಜಿ. ವಂಶೋದಯ ಆಸ್ಪತ್ರೆಯಲ್ಲಿ ನಾವು ಸಮಗ್ರ ಮೂತ್ರಶಾಸ್ತ್ರದ ಆರೈಕೆಯನ್ನ ಒದಗಿಸುತ್ತೇವೆ. ರೋಗ ನಿರ್ಣಯದಿಂದ ಚೇತರಿಸಿಕೊಳ್ಳುವವರೆಗೆ ನಿಮ್ಮ ಆರಾಮ ಮತ್ತು ಆರೋಗ್ಯವನ್ನ ಖಚಿತಪಡಿಸಿಕೊಳ್ಳಲು ನಮ್ಮ ತಜ್ಞರ ತಂಡ ಸದಾ ಸಿದ್ಧರಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.